ದೊಡ್ಡವಾಡ ಗ್ರಾಮದಲ್ಲಿ ಮತ್ತೆ ಬನವಿಗಳಿಗೆ ಬೆಂಕಿ. ಬೈಲಹೊಂಗಲ ತಾಲೂಕಿನ ದೊಡ್ಡವಾಡ ಗ್ರಾಮದ ಕರಿಕಟ್ಟಿ ರಸ್ತೆ ಪಕ್ಕದ ಹೊಲದಲ್ಲಿ ರೈತರು ಒಟ್ಟಿರುವಂತಹ ಒಂದು ಹೊಟ್ಟಿನ ಮತ್ತು ಇನ್ನೊಂದು ಕನವಿ ಬನವಿಗೆ ಶುಕ್ರವಾರ ರಾತ್ರಿ ಆಕಸ್ಮಿಕ ಬೆಂಕಿ ತಗುಲಿ ಹೊತ್ತಿ ಉರಿಯುತ್ತಿದೆ. ಬೈಲಹೊಂಗಲ ಅಗ್ನಿಶಾಮಕ ದಳದವರಿಗೆ ರೈತರು ಕರೆ ಮಾಡಿ ಮಾಹಿತಿ ನೀಡಿದ್ದು, ಅಗ್ನಿಶಾಮಕ ಸಿಬ್ಬಂದಿ ವಾಹನದೊಂದಿಗೆ ಸ್ಥಳಕ್ಕೆ ದೌಡಾಯಿಸುತ್ತಿದ್ದಾರೆ. ಗ್ರಾಮದ ರೈತ ಮಹದೇವಪ್ಪ ಮಲ್ಲೇಶಪ್ಪ ಹಾಲನ್ನವರ್ ಅವರಿಗೆ ಸೇರಿದಂತಹ ಬನವಿಗಳು ಇವಾಗಿವೆ. ಹೊತ್ತಿ ಉರಿಯುತ್ತಿರುವ ಬನವಿಗಳ ಬಳಿ ಮತ್ತೊಂದು ದೊಡ್ಡ ಹೊಟ್ಟಿನ ಬನವೆ ಇದ್ದು, ಅದಕ್ಕೂ ಬೆಂಕಿ ತಗುಲುವ ಸಾಧ್ಯತೆಯಿಂದ ರೈತರು ಅದಕ್ಕೆ ತಾಡ್ಪಾಲು ಗುಡಾರ್ ಹೊಚ್ಚಿ ರಕ್ಷಿಸಲು ಹರಸಾಹಸ ಪಡ್ತಿದ್ದಾರೆ. ದ- ದನ ಕರುಗಳ ಹಸಿವು ನೀಗಿಸುವ ಬನವಿಗಳು ಪದೇ ಪದೇ ಬೆಂಕಿಗಾಹುತಿಯಾಗುತ್ತಿರುವುದು ದೊಡ್ಡವಾಡ ಗ್ರಾಮಸ್ಥರನ್ನ ಚಿಂತೆಗೀಡು ಮಾಡಿದೆ.